ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ವಿಶದೀಕರಿಸಿದ್ದಾರೆ ನಿಮಗೆ. ಈಗಾಗಲೇ ನಾನು ಅಧ್ಯಕ್ಷನಾದ ಮೇಲೆ ಅನೇಕ ಚುನಾವಣೆಗಳು ನಡೆದಿದೆ. ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜಯಭೇರಿ ಬಾರಿಸಿದೆ. ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ. ಕೋಮುಲ್ ಚುನಾವಣೆಯಲ್ಲಿ ನಾನೇ ಗೆದ್ದೆ. ತದನಂತರ ನಮ್ಮ MLA ಅವರು ಗೆದ್ರು, ಮತ್ತೆ ಮುನ್ಸಿಪಾಲ್ಟಿ ಗೆದ್ವಿ ಎಲ್ಲ, ಮತ್ತೆ DCC bank ಗೆದ್ವಿ. ಎಲ್ಲ ಗೆಲುವಿನ ಒಂದು ಪತಾಕೆನೆ ಹಾರಿಸ್ಕೊಂಡು ಬರ್ತಾ ಇದ್ವಿ. ಈಗ ಹತ್ತಿರದಲ್ಲೇ ಮುಂದಿನ ಈ ತಿಂಗಳು 25ನೇ ತಾರೀಕು ಕೋಮುಲ್ ಚುನಾವಣೆ ನಡೆಯುವಂತ ಒಂದು ಇದನ್ನ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಮ್ಮ ಹೈಕಮಾಂಡ್ ಆದಂತ ಶ್ರೀಮಾನ್ ಶ್ರೀ ದೇವೇಗೌಡರು, ಕುಮಾರಸ್ವಾಮಿ ಅವರು, ಮತ್ತೆ ನಮ್ಮ ಶಾಸಕರು, ಮತ್ತೆ ಎಲ್ಲ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ, ಅದನ್ನ ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ. ಪೂರ್ವಕ್ಕೆ 92 ಸೊಸೈಟಿಗಳು ಬರ್ತವೆ, ಪಶ್ಚಿಮಕ್ಕೆ 72, 73 ಸೊಸೈಟಿಗಳು ಬರ್ತವೆ. ಈ ರೀತಿ ವಿಭಾಗ ಮಾಡಿದ್ದಾರೆ. ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತೆ ನಮ್ಮ ಶಾಸಕರು, ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನ, ಯಾಕೆಂದ್ರೆ ನನ್ನ ಹಾಲಿ ನಿರ್ದೇಶಕನಾಗಿದ್ದೆ, ಹಾಲಿ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ನಮ್ಮನ್ನ ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ನನ್ನ ಮೇಲೆ ಇಟ್ಟಿರುವಂತಹ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನಮ್ಮ ಮುಖಂಡರಿಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೇನೆ ನಾನು ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷನೂ ಆಗಿದ್ದೆ, ಮತ್ತೆ 3 ಬಾರಿ ನಿರ್ದೇಶಕನೂ ಆಗಿ, ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ 60-70 ಸೊಸೈಟಿ, ಆ ರೀತಿ ಸೊಸೈಟಿಗಳನ್ನ ಸುಮಾರು ನೂರಾರು ಸೊಸೈಟಿಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೂಡ ಹಾಕೊಂಡು ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನ ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ಮತ್ತೆ ಅವರೆಲ್ಲರಿಗೂ ಕೂಡ ನನ್ನನ್ನು ಜಯಶೀಲನಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಪ್ರಾರ್ಥಿಸ್ತೇನೆ.
ಎಲೆಕ್ಷನ್ನು ಚುನಾವಣೆ ಯಾವುದೇ ಆಗಲಿ, ಅದಕ್ಕೆ ನಮ್ಮ ಸಿದ್ಧತೆ, ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಜೋರಾಗೇ ಇದೆ. ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದ್ರೆ, ನಮ್ಮ ಪಕ್ಷದ ಡೆಲಿಗೇಟ್ಗಳೇ ಬಹಳಷ್ಟು ಜನ ಇದೆ. ಪಶ್ಚಿಮದಲ್ಲೂ ಅಷ್ಟೇ, ಪೂರ್ವದಲ್ಲೂ ಅಷ್ಟೇ. ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತೆ ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವ್ರು ಎಲ್ಲ ಕೂಡ ನಮ್ಮ ಪಕ್ಷದವರೇ ಜಾಸ್ತಿ. ಹಾಗಾಗಿ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಚ್ಛೆ. ಮತ್ತೆ ಇನ್ನೊಂದು ಲೇಡೀಸ್ ಕೂಡ ನಮ್ಮ ಶಾಸಕರು ನಿರ್ಧಾರ ಏನ್ ತಗೋತಾರೋ ಅದರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಯಾಕಂದ್ರೆ 25 ಲೇಡೀಸ್ ಸೊಸೈಟಿನಲ್ಲಿ ಸುಮಾರು 22 ಸೊಸೈಟಿಗಳು ಕೂಡ ನಮ್ಮ ಪಕ್ಷದ್ದೇ ಆಗಿದೆ. ಅದು ಕೂಡ ಅವರ ಒಂದು ಅಮೃತ ಹಸ್ತದಿಂದ ಪ್ರಾರಂಭ ಆಗಿರ್ತಕ್ಕಂಥವು. 23 ಸೊಸೈಟಿಗಳನ್ನ, 20 ಸೊಸೈಟಿಗಳನ್ನ ನನ್ನ ಒಂದು ಕಾಲದಲ್ಲೇ ಅವು ಕೂಡ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ತೀವಿ.
ಅದೇ ರೀತಿ ಪೂರ್ವದಲ್ಲಿ ನೀವು ಹೇಳೋ ಪ್ರಕಾರ ನಿಮ್ಮ ಸ್ನೇಹಿತರ ನಿಲ್ಬೇಕು ಅಂತ ಆ ಥರ ಆದಾಗ ನಿಮಗೇನಾದ್ರೂ ಇದರಿಂದ ಏನಾದ್ರು, ಯಾಕಂದ್ರೆ ಅವ್ರನ್ನ ಮನವೊಲಿಸಕ್ಕಾಗಿಲ್ಲ.
ಸರ್ ಈಗ ಇದು ನಮ್ಮ ಶಾಸಕರಿಗಾಗಲೇ ಹೇಳಿ, ಇದು ಪ್ರಜಾಪ್ರಭುತ್ವ. ನನ್ನ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತೆ ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದ ಹಿಂದೆನೆ ನಮ್ಮ ಶಾಸಕರ ಒಂದು ಅಂಗಡಿ ಪ್ರಾರಂಭೋತ್ಸವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಆ ಒಂದು ನಿಟ್ಟಿನಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದು ಬಿಟ್ಟು ಬೇರೆ.
ಏನ್ ಗೌಡ್ರು ಏನ್ ಮಾತಾಡಿದ್ರು ಸೆಲೆಕ್ಟ್ ಆಗಿದೆ.
ನೀವು ಕೇಳಿದ್ರೆ ಮಾತಾಡ್ತಾರೆ.
ಅಲ್ಲ, ಯಾಕಂದ್ರೆ ಕಳೆದ ಬಾರಿ ಜಿಲ್ಲಾ ಪಂಚಾಯತ್ ಹಿಂಗೆ ಆಗಿ ಇವ್ರು 2 ವರ್ಷದಿಂದ ಸೋತ್ರಿದ್ದೀವಿ. ಸರಿ, ಏನಾದ್ರು ಹಂಗಾಗುತ್ತಾ ಇಲ್ಲ ಹೊಂದಾಣಿಕೆ ಹೋಗ್ತಾ? ಏನ್ ಹೇಳ್ತೀರಿ ಸರ್?
ಥರ ಏನಾಗಲ್ಲ.
ಅಲ್ಲ, ಯಾಕಂದ್ರೆ ಈ ಪ್ರೆಸ್ ಮೀಟ್ ಕೂಡ ನೀವು ಬರಲ್ಲ ಅಂತ ಕೂಡ ಕಾಂಗ್ರೆಸ್ ಅವ್ರು ಹೇಳ್ತಾರೆ. ಅವ್ರು ಬರಲ್ಲ, ಇಲ್ಲ ಅವ್ರು ಆಗಲ್ಲ.
ಕಾಂಗ್ರೆಸ್ ಅವ್ರದ್ದು ಯಾಕೆ ಇಲ್ಲಿ ಹೇಳ್ತೀರಿ? ಅವರೆಲ್ಲ
ಅಲ್ಲ ಅಲ್ಲ, ಅವ್ರು ಬರಲ್ಲ ಅವರು ಅಂತ ಅವ್ರ ಮೇಲೆ ಅಷ್ಟು ವಿಶ್ವಾಸ ಅವ್ರಿಗೆ ಇದೆ.
ಅವ್ರ ಹತ್ರ ಇರೋ ಅಸ್ತ್ರನೇ
ಅಲ್ಲ, ಅವ್ರ ಮೇಲೆ ಅವ್ರ ಅಷ್ಟು ವಿಶ್ವಾಸ ಇದೆ. ಅದಕ್ಕೆ ನಾನು ಕೇಳ್ತಾ ಇರೋದು.
ನನ್ನ ಮೇಲೆ ವಿಶ್ವಾಸ ಇದೆ, ನಾನೇನು ಕಾಂಗ್ರೆಸ್ ಪಕ್ಷದ ಸದಸ್ಯ ನಾವು.
ಅದಕ್ಕೆ ನೀವು ಈ ಸರಿ ಇದೆಯಾ ಅಂತ.
ಕಾಂಗ್ರೆಸ್ ಅವ್ರ ಹತ್ರ ಇರೋ ಅಸ್ತ್ರ ಒಂದೇ ಏನೋ?
ಅಲ್ಲಲ್ಲ, ಅವ್ರು ಹೇಳ್ತಾರೆ ಅಂದ್ರೆ ಇವರು ಹೆಂಗಿದೆ ಅಂತ ನಿಮ್ ಪಕ್ಕದಲ್ಲಿ ಹೇಳ್ತಾರೆ. ಕಾಂಗ್ರೆಸ್ ಅವರು ಹೇಳ್ತಾರೆ BMC ಒಪ್ಪಲ್ಲ, ಬರಲ್ಲ, ನೋಡ್ತಾ ಇದ್ವಿ.
ಯಾರು ಭಗವಾನ್ ಪಂಚಾಂಗ ಮಾಡುತ್ತೆ ಮಧ್ಯಾಹ್ನ ಮರಣ ಅಂటారు. ನೀವು ಅವ್ರನ್ನ ಯಾಕೆ ಕೇಳ್ತೀರಿ?
ಅಲ್ಲ, ನೀವು ಇವ್ರು ಹೇಳ್ಬೇಕಲ್ವಾ ಅಂತ ನಾನು ಹೇಳ್ತಾರೆ.
ಆಯ್ತು, ಅವ್ರು.
ನಿಮ್ಮ ಮನ್ಸು ಯಾವ ತರ?
ಯಾಕಂದ್ರೆ ನೀವು ಹಿಂಗೆ.